ನಮಸ್ಕಾರ ಸ್ನೇಹಿತರೆ, bharat quiz kannada ಚಾನಲ್ಗೆ ತಮಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲ್ಗೆ ತಾವು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಹಾಗೂ ಒಂದು ಲೈಕ್ ಮಾಡುವ ಮುಖಾಂತರ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮನ್ನು ಪ್ರೋತ್ಸಾಹಿಸಿ ಮತ್ತು ವಿಡಿಯೋವನ್ನು ಕೊನೆಯವರೆಗೆ ನೋಡಿ. ತಮ್ಮ ಸಲಹೆ ಸೂಚನೆಗಳನ್ನು ಕಮೆಂಟ್ ಮೂಲಕ ತಿಳಿಸಿರಿ. ವಂದನೆಗಳು. ಪ್ರಶ್ನೆ 1: ಆಂಧ್ರ ರಾಜ್ಯ ಉದಯಕ್ಕೆ ಕಾರಣರಾದವರು ಯಾರು? Option A S Abdul Nazeer, option B Budi Mutyala Naidu, option C Potti Sriramulu, option D Kottu Satyanarayana. ಸರಿಯಾದ ಉತ್ತರ ಆಪ್ಷನ್ ಸಿ ಪೊಟ್ಟಿ ಶ್ರೀರಾಮುಲು. ಪ್ರಶ್ನೆ 2: ಸ್ವತಂತ್ರ ಭಾರತದ ಮುಂಚೆ ಅಸ್ತಿತ್ವದಲ್ಲಿದ್ದ ಸಂಸ್ಥಾನಗಳ ಸಂಖ್ಯೆ ಎಷ್ಟು? Option A 450, option B 525, option C 562, option D 565. ಸರಿಯಾದ ಉತ್ತರ ಆಪ್ಷನ್ ಸಿ 562. ಪ್ರಶ್ನೆ 3: ಸಮುದ್ರ ಮಟ್ಟದಿಂದ ಕರ್ನಾಟಕದ ಎತ್ತರ ಎಷ್ಟು? ಆಪ್ಷನ್ ಎ 1000 ಅಡಿಗಳು, ಆಪ್ಷನ್ ಬಿ 1500 ಅಡಿಗಳು, ಆಪ್ಷನ್ ಸಿ 2000 ಅಡಿಗಳು, ಆಪ್ಷನ್ ಡಿ 2500 ಅಡಿಗಳು. ಸರಿಯಾದ ಉತ್ತರ ಆಪ್ಷನ್ ಸಿ 2000 ಅಡಿಗಳು. ಪ್ರಶ್ನೆ 4: ಕರ್ನಾಟಕದಲ್ಲಿರುವ ಒಟ್ಟು ಹಳ್ಳಿಗಳ ಸಂಖ್ಯೆ ಎಷ್ಟು? ಆಪ್ಷನ್ ಎ 27,481, ಆಪ್ಷನ್ ಬಿ 28,482, option C 29,483, option D 30,481.
ಸರಿಯಾದ ಉತ್ತರ ಆಪ್ಷನ್ ಎ 27,481. ಪ್ರಶ್ನೆ 5: ಕರ್ನಾಟಕದಲ್ಲಿ ಅತಿ ಹೆಚ್ಚು ತೆಂಗು ಬೆಳೆಯುವ ಜಿಲ್ಲೆ ಯಾವುದು? ಆಪ್ಷನ್ ಎ ಕೋಲಾರ ಜಿಲ್ಲೆ, ಆಪ್ಷನ್ ಬಿ ತುಮಕೂರು ಜಿಲ್ಲೆ, ಆಪ್ಷನ್ ಸಿ ಮೈಸೂರು ಜಿಲ್ಲೆ, ಆಪ್ಷನ್ ಡಿ ಹಾಸನ ಜಿಲ್ಲೆ. ಸರಿಯಾದ ಉತ್ತರ ಆಪ್ಷನ್ ಬಿ ತುಮಕೂರು ಜಿಲ್ಲೆ. ಪ್ರಶ್ನೆ 6: ಏಷ್ಯಾದಲ್ಲೇ ಅತಿ ಹೆಚ್ಚು ತೊಗರಿ ಬೆಳೆಯುವ ಜಿಲ್ಲೆ ಯಾವುದು? Option A Raichur, option B Gulbarga, option C Ballari, option D Bidar. ಸರಿಯಾದ ಉತ್ತರ ಆಪ್ಷನ್ ಬಿ ಗುಲ್ಬರ್ಗ. ಪ್ರಶ್ನೆ 7: ಕರ್ನಾಟಕದ ಪ್ರಾದೇಶಿಕ ಭಾಷೆಗಳು ಯಾವುವು? Option A Kannada, English, Hindi. Option B Tamil, Telugu, Marathi. Option C Malayali, Urdu, Gujarati. Option D Tulu, Kodava, Konkani. ಸರಿಯಾದ ಉತ್ತರ ಆಪ್ಷನ್ ಡಿ ತುಳು, ಕೊಡವ, ಕೊಂಕಣಿ. ಪ್ರಶ್ನೆ 8: ಕರ್ನಾಟಕದ ಒಟ್ಟು ಜನಸಾಂದ್ರತೆ ಎಷ್ಟು? ಆಪ್ಷನ್ ಎ 319 ಜನರು ಪ್ರತಿ ಚದರ್ ಕಿಲೋಮೀಟರುಗಳಿಗೆ. ಆಪ್ಷನ್ ಬಿ 320 ಜನರು ಪ್ರತಿ ಚದರ್ ಕಿಲೋಮೀಟರುಗಳಿಗೆ. ಆಪ್ಷನ್ ಸಿ 325 ಜನರು ಪ್ರತಿ ಚದರ್ ಕಿಲೋಮೀಟರುಗಳಿಗೆ. ಆಪ್ಷನ್ ಡಿ 335 ಜನರು ಪ್ರತಿ ಚದರ್ ಕಿಲೋಮೀಟರುಗಳಿಗೆ. ಸರಿಯಾದ ಉತ್ತರ ಆಪ್ಷನ್ ಎ 319 ಜನರು ಪ್ರತಿ ಚದರ್ ಕಿಲೋಮೀಟರುಗಳಿಗೆ.
ಪ್ರಶ್ನೆ 9, ಕರ್ನಾಟಕದ ಒಟ್ಟು ಲಿಂಗಾನುಪಾತ ಎಷ್ಟು? Option A 975, option B 973, option C 972, option D 970. ಸರಿಯಾದ ಉತ್ತರ ಆಪ್ಷನ್ ಬಿ 973. ಪ್ರಶ್ನೆ 10, ಕರ್ನಾಟಕದ ಒಟ್ಟು ಸಾಕ್ಷರತೆ ಪ್ರಮಾಣ ಎಷ್ಟು? Option A 95.35, option B 85.38, option C 75.36, option D 65.34. ಸರಿಯಾದ ಉತ್ತರ ಆಪ್ಷನ್ ಸಿ 75.36. ಇಲ್ಲಿಯವರೆಗೆ ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬ ಧನ್ಯವಾದಗಳು. ಈ ಮಾಹಿತಿ ನಿಮಗೆ ಇಷ್ಟವಾದರೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ವಂದನೆಗಳು.